ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ವೀಕ್ಷಕರೊಬ್ಬರು ಕೇಳ್ತಾ ಇದ್ದೀರಾ, ಕ ಮತ್ತು ಖ ಹಾಗೆ ದ ಮತ್ತು ಧ ಇವುಗಳಲ್ಲಿ ಬಹಳಷ್ಟು ಗೊಂದಲ ಆಗುತ್ತೆ, ಅದನ್ನು ಹೇಗೆ ಸರಿಪಡಿಸ್ಕೊಳ್ಬೇಕು ಅಂತ ಕೇಳ್ತಾ ಇದ್ದೀರಾ. ಇವತ್ತು ಈ ಉಚ್ಚಾರಗಳ ಬಗ್ಗೆ ನಾವು ವಿಡಿಯೋ ಮಾಡೋಣ. ನೋಡಿ, ಈಗ ಇದು ಕ ಮತ್ತು ದ ಇವು ಏನು ಎರಡು ಅಲ್ಪ ಪ್ರಾಣಾಕ್ಷರಗಳು. ಈಗ ನಿಮಗೆ ನಾನು ಹಿಂದಿನ ವಿಡಿಯೋಗಳಲ್ಲಿ ಕೆಲವು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಕನ್ನಡದ ವ್ಯಂಜನಗಳಲ್ಲಿ ಕ ಇಂದ ಮ ವರೆಗಿನದರಲ್ಲಿ ಕ, ಚ, ಟ, ತ, ಪ ಹಾಗೆ ಗ, ಜ, ಡ, ದ, ಬ ಇವು alpaprana ಅಕ್ಷರಗಳು. ಇದನ್ನು ಕಡಿಮೆ ಉಸಿರಿನಿಂದ ನಾವು ಉಚ್ಚಾರ ಮಾಡ್ತೇವೆ, alpaprana ಅಕ್ಷರಗಳು. ಈಗ ಹಾಗೆ ಇದನ್ನು ಇದಾದ ನಂತರ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಇವಿಷ್ಟು ಇವು ಮಹಾಪ್ರಾಣಾಕ್ಷರಗಳು. ಇವು alpaprana ಅಕ್ಷರಗಳು, ಇವು mahaprana ಅಕ್ಷರಗಳು. ಇದನ್ನು ಮೊದಲು ನೀವು ನೆನಪಿಟ್ಕೊಳ್ಬೇಕು. ಇದಿಷ್ಟನ್ನು ನೆನಪಿಟ್ಕೊಂಡ್ರೆ ನಿಮಗೆ ತುಂಬ ಸುಲಭವಾಗಿ ನೀವು ಈ ಅಕ್ಷರಗಳನ್ನು ವ್ಯತ್ಯಾಸಗಳನ್ನು ಈ ಅಕ್ಷರಗಳಲ್ಲಿರುವ ವ್ಯತ್ಯಾಸಗಳನ್ನು ತಿಳ್ಕೊಬೋದು. ನೋಡಿ, ಇಲ್ಲಿ ಅಲ್ಪ ಪ್ರಾಣಾಕ್ಷರಗಳಲ್ಲಿ ನಾವು ಉಚ್ಚಾರ ಮಾಡುವಾಗ ಏನಾಯಿತು? ಕ, ಕ, ಚ, ಟ, ತ, ಪ ಅಂದರೆ ಉಸಿರು ಕಡಿಮೆ. ಇಲ್ಲಿ ನೋಡಿ, ಖ, ಛ, ಠ ಅಂತ ಇಲ್ಲಿ ಹೆಚ್ಚಿನ ಉಸಿರು ಹಾಕಿ ನಾವು ಹೇಳ್ತೇವೆ. ಆಗ ನಿಮಗೆ ಅದರ ವ್ಯತ್ಯಾಸ ಗೊತ್ತಾಗಬೇಕು ನಿಮಗೆ. ಕೆಲವು ಪದಗಳನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಇದು ಕರು, ಕುರಿ. ಈಗ ನಾವು ದಿನಬಳಕೆಯಲ್ಲಿ ನಾವು ದಿನ ನಮ್ಮ ದಿನನಿತ್ಯ ನಮ್ಮ ಜೀವನದಲ್ಲಿ ಯಾವುದಿರುತ್ತೆ ಅವುಗಳ ಆ ಪದಗಳನ್ನು ನಾವು ನೆನಪಿಟ್ಕೊಂಡ್ರೆ ಬೇಗ ಇವುಗಳ ವ್ಯತ್ಯಾಸವನ್ನು ತಿಳ್ಕೊಳ್ಬೋದು. ಈಗ ಕರು, ಕುರಿ, ಕೋಳಿ, ಹಳ್ಳಿ ಕಡೆ ಅಂತಂದರೆ ಇವುಗಳನ್ನು ಸಾಕ್ತಾ ಇರ್ತೀರ, ಇದು ಬೇಗ ನೆನಪಾಗ್ಬೋದು. ಕರು, ಕುರಿ, ಕೋಳಿ, ಕೋಡಗ, ಕಡಗ, ಹಾಗೆ ಕುಂಕುಮ, ದಿನನಿತ್ಯ ಮಹಿಳೆಯರು ಬಳಸುವಂಥ ಕುಂಕುಮ, ಇವೆಲ್ಲ ಏನಾಯಿತು ಕಡಿಮೆ ಉಚ್ಚಾರದಲ್ಲಿ ಆಗಿಬಿಡ್ತು ಕ. ಈಗ ಅದನ್ನೇ ನೀವು ಖಗ, ಖಗ ಅಂದರೆ ಪಕ್ಷಿ. ಇಲ್ಲಿ ಏನಾಯಿತು ಉಚ್ಚಾರ ಖ, ಇದು ಕ, ಖ. ಇಲ್ಲಿ ಕರು ಸರಳವಾಗಿ ಹೇಳಿದ್ವಿ, ಇಲ್ಲಿ ಖ ಅನ್ನುವಾಗ ಹೆಚ್ಚಿನ ಉಚ್ಚಾರ ಬಂತು. ಮತ್ತು ಅಕ್ಷರಗಳಲ್ಲಿ ಕೂಡ ನೀವು ಬೇಗ ನೋಡಿದ ಕೂಡಲೇ ಗೊತ್ತಾಗುತ್ತೆ. ಅಂಥ ವ್ಯತ್ಯಾಸ, ಅಂಥ ಕಷ್ಟದ ಕೆಲಸ ಏನೂ ಅಲ್ಲ ಇದು. ಈಗ ಖ ಅಕ್ಷರದಿಂದ ಕೆಲವು ಪದಗಳನ್ನು ಬರೋಣ. ನೋಡಿ, ಖುಷಿ, ಖೂ, ಖೂ ಅಂತ ಇದೆ, ಖುಷಿ. ಇಲ್ಲಿ ಖುಷಿ ಅಂತ ಹೇಳ್ತಾ ಇಲ್ಲ ನಾವು, ಇಲ್ಲಿ ಖುಷಿ ಅಂತ ಹೇಳ್ತಾ ಇಲ್ಲ.
ಖು ಖುಷಿ, ಖಗ. ಹಾಗೆ ಖಚಿತ, ನಿನ್ನ ಖಚಿತವಾಗಿ ಗೊತ್ತಾದ ಹೌದು ಅಲ್ವೋ ಅನ್ನೋದಂತ ಕೇಳುವಾಗ, ಗ್ಯಾರಂಟಿಯಾಗಿ ಗೊತ್ತಾ ಅಂತ ಕೇಳುವಾಗ ಹೇಳ್ತೀವಲ್ಲ, ಖ ಖಚಿತ. ಹಾಗೆ ಖಾಲಿ, ಖಾಲಿ, ಇಲ್ಲೆಲ್ಲ ನಾವು ಮಹಾಪ್ರಾಣಾಕ್ಷರನ ಬಳಸ. ಹಾಗೆ ಕೂಳ, ಕೂಳ ಅಂದರೆ ದುಷ್ಟ. ಹಾಗೆ ಖಂಡಿಸು, ಖಂಡಿಸು. ಖಾತೆ, ಈಗ ಬ್ಯಾಂಕ್ನಲ್ಲಿ ಅಕೌಂಟ್ ಓಪನ್ ಮಾಡಿದಾಗ ಹೇಳ್ತೀವಲ್ಲ, ಅದಕ್ಕೆ ಅಕೌಂಟು ಖಾತೆ. ಹಾಗೆ ಉತ್ಖನನ, ನೋಡಿ ಇಲ್ಲಿ ತಗೆ ಖ ಒತ್ತಕ್ಷರ ಇದೆ, ಉತ್ಖನನ. ಇಲ್ಲಿ ಇದರ ಇಲ್ಲಿ ನಿಮಗೆ ಉತ್ಖನನ ಅಂತಲ್ಲ, ಕ ಇಲ್ಲಿ ಈ ಥರ ಬರೆದ್ರೆ ನೀವು ಕ ಉತ್ಖನನ, ಆದರೆ ಇದು ತಪ್ಪು, ಉತ್ಖನನ. ಖ ಅಕ್ಷರದ ಇನ್ನಷ್ಟು ಪದಗಳನ್ನು ನೀವು ಬರೆಯೋದು, ಓದೋದನ್ನು ಅಥವಾ ಬರೆಯೋದನ್ನು ಕಲಿತ್ರೆ ನಿಮಗೆ ಇನ್ನಷ್ಟು ಬೇಗ ವ್ಯತ್ಯಾಸಗಳು ಗೊತ್ತಾಗುತ್ತೆ. ನೋಡಿ ಖಗೋಲ, ಇಲ್ಲೆಲ್ಲ ಕ ಅಂತ ನಾವು ಹೇಳ್ತಾ ಇಲ್ಲ, ಖ ಖ ಖಗೋಲ. ಖಜಾಂಚಿ, ಖ ಖಜಾಂಚಿ. ಹಾಗೆ ಖಬರು, ಖ ಖಬರ್ ಐತೆ ಇಲ್ಲೋ ನಿನಗೆ ಅಂತ ಹೇಳ್ತಿರ್ತಾರಲ್ಲ, ಮಾತಾಡ್ತಾ ಇರೋದು ಏನು ಮಾತಾಡ್ತಾ ಇದೆಯಾ, ಖಬರ್ ಐತೋ ಇಲ್ಲ ಅಂತ ಈ ಕಡೆ ಅದು ಖಬರು. ಖರೆ, ಖರೆ ಹೇಳ್ತಾ ಇದೆಯಾ ಇಲ್ಲ ಅಂತ ಹೇಳುವಾಗ ಕರೆ ಅಂತ ಹೇಳಲ್ಲ, ಕರೆ ಅಂತ ಹೇಳಿದ್ರೆ ಏನಾಗುತ್ತೆ, ಕರೆಯೋದು, ಅದು ಬೇರೆ. ಇದು ಖರೆ, ಖರೆ ಹೇಳಕತ್ತಿಲ್ಲ ಅಂದರೆ ನಿಜ ಹೇಳ್ತಾ ಇದೆಯಾ ಇಲ್ವೋ, ಸತ್ಯ ಹೇಳ್ತಾ ಇದೆಯಾ ಇಲ್ವೋ ಅಂತ ಅನ್ನೋ ಅನ್ನುವಾಗ ಖ. ಹಾಗೆ ಖರ್ಚು, ಖ. ಖಾತರಿ, ಖಿನ್ನ. ಈ ಥರ ಈ ಪದಗಳನ್ನು ನೀವು ಪದೇ ಪದೇ ಕೆಲವು ಸ್ವಲ್ಪ ಓದೋದನ್ನು ಅಭ್ಯಾಸ ಮಾಡ್ಕೊಂಡಿರ್ಬೇಕು. ಈ ಥರದ ಪದಗಳನ್ನೆಲ್ಲ ಇವುಗಳನ್ನು ನೆನಪಿಟ್ಕೊಂಡ್ರೆ ನಿಮಗೆ ಇದರ ಮತ್ತು ಇದರ ವ್ಯತ್ಯಾಸ ಗೊತ್ತಾಗುತ್ತೆ. ಈಗ ದ ಮತ್ತು ಧ, ದ ದ ಇದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಇದು ಕ ಹೇಳುವಾಗ ನಾವು ಕಡಿಮೆ ಉಸಿರನ್ನು ಕೊಡ್ತೀವಿ ಕ, ಆದರೆ ಖ ಅಂತ ಹೇಳುವಾಗ ಹೆಚ್ಚಿನ ಉಸಿರು ಕೊಡ್ತೀವಿ. ಆದ್ದರಿಂದ ನಿಮ್ಮ ಉಚ್ಚಾರದ ವ್ಯತ್ಯಾಸ ಗೊತ್ತಾಗುತ್ತೆ. ಈಗ ನೋಡಿ ಇದರಲ್ಲಿ ದ, ದನ, ದಾನ, ಇಲ್ಲಿ ಧಾನ ಧನ ಅಂತ ಹೇಳ್ತಾ ಇಲ್ಲ ನಾವು, ಇಲ್ಲಿ ದ, ದನ, ದಾನ. ದಡ, ದುಡಿ, ದಕ್ಷಿಣ.
ದೂಡು. ಇಲ್ಲೆಲ್ಲ ದ ಧ ಧ ಅಂತ ಹೇಳ್ತಾ ಇಲ್ಲ, ಧೂಡು ದಕ್ಷಿಣ ಅಂತ ಹೇಳ್ತಾ ಇಲ್ಲ. ದ ದನ ದಾನ ದಡ ದುಡಿ ದಕ್ಷಿಣ ದೂಡು. ದನಿ ದಣಿ. ಈಗ ಇಲ್ಲಿ ನೋಡಿ, ಧ ಅಂತ ಹೇಳುವಾಗ ಇಲ್ಲಿ ದನ ಅಂತ ಹೇಳಿದ್ವಿ. ದನ ಅಂದರೆ ಹಸು ಆಯಿತು. ಇಲ್ಲಿ ಧನ ಅಂತ ಕೂಡಲೇ ಏನಾಯಿತು? ಹಣ, ರೊಕ್ಕ, ಧನ. ಇದನ್ನೇ ಧನಲಕ್ಷ್ಮಿ ಅಂತ ಕೂಡ ನೀವು ನಮಗೆ ನೀವು ನೆನಪಿಟ್ಕೊಳ್ಬೋದು. ಧನಲಕ್ಷ್ಮಿ, ನಮಗೆ ಧನಲಕ್ಷ್ಮಿ ಇಲ್ಲದೆ ಇದ್ದರೆ ಜೀವನ ನಡೆಯೋದಿಲ್ಲ. ನೋಡಿ, ಧನ ಧನ ಧನ, ದಾನ. ಇಲ್ಲಿ ಧಾನ್ಯ ಧಾನ್ಯ, ಧಾ ಧನ ಧಾನ್ಯ. ಧ್ವಜ ಧ್ವಜ, ಅಧಿಕ. ಇಲ್ಲೆಲ್ಲ ನಾವು ಹೆಚ್ಚು ಉಸಿರನ್ನು ಧ ಧಾನ್ಯ ಧ್ವಜ ಅಧಿಕ, ಧನಿಕ, ಸುಧಾರಣೆ, ಸುಧಾ ಸುಧಾರಣೆ. ಹೀಗೆ ನಾವು ಹೆಚ್ಚು ಉಸಿರನ್ನು ಕೊಟ್ಟು ಬಂದಾಗ ಇಲ್ಲಿ ನೀವು ಈ ಗೆರೆಯನ್ನು ಕೊಡಬೇಕಾಗತ್ತೆ. ಅದನ್ನು ನೆನಪಿಟ್ಕೊಂಡ್ರೆ ಆಯಿತು. ಧರ್ಮ, ಧೀರ. ನೋಡಿ, ಇಲ್ಲೆಲ್ಲನೂ ನಾವು ಹೆಚ್ಚು ಉಸಿರು ಕೊಟ್ಟು ಬರ್ತಾ ಇದ್ದೀವಿ, ಅದರಿಂದ ಇಲ್ಲಿ ಕೆಳಗೆ ಲೈನ್ ಕೊಡಬೇಕು. ಅದನ್ನು ನಿರ್ಧಾರ, ಧಾರಾಳ ಧಾರಾಳ ಧಾರಾಳ, ಧೂಪ ಧೂಪ, ವಿಧಿ, ವಿಧಾತ. ಎಲ್ಲದರಲ್ಲೂ ಕೂಡ ಈ ಈ ಗೆರೆಯನ್ನು ಕೊಡಬೇಕಾಗುತ್ತೆ ದಾಗೆ. ಹಾಗೆ ವಿಧಾನ, ವಿಧ, ಧ್ಯಾನ. ಇಲ್ಲಿ ಧ್ಯಾನ ಅನ್ನಲ್ಲ, ಧ್ಯಾನ. ಈ ಥರ ನಾವು ಹೆಚ್ಚು ಉಸಿರು ಕೊಟ್ಟು ಉಚ್ಚಾರ ಮಾಡಿದಾಗಲೆಲ್ಲನೂ ದ ಧ ದ ಅಕ್ಷರಕ್ಕೆ ಅವಾಗೆಲ್ಲದಕ್ಕೂ ಇಲ್ಲಿ ಗೆರೆಯನ್ನು ಕೊಡಬೇಕಾಗುತ್ತೆ. ನೀವು ಇದಿಷ್ಟನ್ನು ನೆನಪಿಟ್ಟರೆ ಸಾಕು. ಅಲ್ಪ ಪ್ರಾಣಾಕ್ಷರಗಳಲ್ಲಿ ನಾವು ಕಡಿಮೆ ಉಸಿರನ್ನು ಕೊಡ್ತೀವಿ. ಇದಿಷ್ಟು ಅಕ್ಷರಗಳನ್ನು ಬಿಟ್ಟು ಕ ಇಂದ ಮವರೆಗಿನ ಅಕ್ಷರಗಳಲ್ಲಿ, ವ್ಯಂಜನಗಳಲ್ಲಿ ಇವನ್ನ ನಾವು ಮಹಾಪ್ರಾಣಾಕ್ಷರ ಇಲ್ಲಿ ಹೆಚ್ಚು ಉಸಿರನ್ನು ಕೊಡ್ತೀವಿ. ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ ಈ ಥರ ಹೆಚ್ಚು ಉಸಿರನ್ನು ಕೊಟ್ಟಾಗ ನೀವು ಈ ರೀತಿ ಗೆರೆಗಳನ್ನು ಕೆಳಗಡೆ ಬರೀಬೇಕಾಗುತ್ತೆ ಅನ್ನೋದನ್ನು ನೆನಪಿಟ್ಕೊಂಡ್ರೆ ಸಾಕು. ನಿಮಗೆ alpaprana ಮತ್ತು ಮಹಾಪ್ರಾಣಾಕ್ಷರಗಳ ಪದಗಳ ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೊಳ್ಬೇಕು ಅಂತಂದರೆ ನಾನು ಈಗಾಗಲೇ ಎಲ್ಲ ಕ ಇಂದ ಳವರೆಗಿನ ಕ್ಷೇತ್ರಜ್ಞ ಎಲ್ಲ ಕಾಗುಣಿತಗಳನ್ನು ಬರೆದು ಅವುಗಳ ಪದಗಳನ್ನು ಕೂಡ ಬರೆದು ನೋಡಿ. ಇಲ್ಲಿ ಕ ಆಯಿತು, ಇಲ್ಲಿ ಖ ಮಹಾಪ್ರಾಣಾಕ್ಷರ, ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಕೂಡ ಬರೆದಿದ್ದೇನೆ, ಇದನ್ನು ಕೂಡ ಕಲ್ತ್ಕೊಂಡು ಬಿಡ್ಬೋದು. ಪದಗಳಿಲ್ಲದೆ ಇರೋ ಜಾಗದಲ್ಲಿ ಬರೀ ಅಕ್ಷರಗಳನ್ನು ಬರೆದಿದ್ದೇನೆ ನೋಡಿ. ಹಾಗೆ ಇದು ಕೂಡ ಮಹಾಪ್ರಾಣಾಕ್ಷರ, ಇದರಲ್ಲಿ ಕೂಡ ಈ ರೀತಿ ಗೆರೆಯನ್ನು ಬರಿತೇವೆ. ಬಹಳಷ್ಟು ಇದೆ. ಪ್ರತಿಯೊಂದು ಅಕ್ಷರದ ಕಾಗುಣಿತ ಮತ್ತು ಪದಗಳನ್ನು ಬರೆದಿದ್ದೀನಿ ನೋಡಿ. ಈಗ ನೀವು ಕೇಳಿದ್ರಲ್ಲ ದ ಮತ್ತು ಧ, ಅದು ಕೂಡ ಇಲ್ಲಿದೆ. ದ, ಧ, ಹಾಗೆ ಥ, ಇದೆಲ್ಲವನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ ನೋಡಿ. ಹಾಗೆ ಮಹಾಪ್ರಾಣಾಕ್ಷರ ಫ, ಭ, ಹಾಗೆ ಅವರ್ಗೀಯ ವ್ಯಂಜನದ ಹ. ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ನೋಡಿ, ಅದರಲ್ಲಿ ಎಷ್ಟು ಪ್ಲೇಲಿಸ್ಟ್ಸ್ ಇದೆ, ಆಸಕ್ತಿ ಇರುವವರು ನೋಡಿ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.